ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂತರ್ಮನದ ಪ್ರಕಾಶನದಲ್ಲಿ ಲಲಿತಾ ಸಹಸ್ರನಾಮ ಅರ್ಥ ಸಮೇತ ಅನ್ನೋ ಪುಸ್ತಕ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇದರಲ್ಲಿ ಸರಳವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಬಿಡಿಸಿ ಬರ್ದಿರ್ತಕ್ಕಂಥದ್ದು. ತುಂಬಾ ಪುಸ್ತಕಗಳಲ್ಲಿ ಒಟ್ಟಾಗಿ ಕೊಟ್ಬಿಟ್ಟಿರ್ತಾರೆ. ಈ ಪುಸ್ತಕದಲ್ಲಿ ಒಂದೊಂದು ನಾಮವನ್ನು ಬಿಡಿಸಿ, ಅಂದ್ರೆ ಎಲ್ಲಿ ಬಿಡಿಸ್ಬೇಕು, ಹೇಗೆ ಹೇಳ್ಬೇಕು ಅನ್ನೋದು ಸುಲಭವಾಗಿ ಹೇಳಕ್ ಆಗ್ಲಿ ಅಂತ ಹೇಳ್ಬಿಟ್ಟು ಬಿಡಿಸಿ ಬರ್ದಿರ್ತಕ್ಕಂಥದ್ದು. ಇದನ್ನ ಓದೋರ್ಗೆ ಯಾರು ಬೇಕಾದ್ರೂ ಇದನ್ನ ಆರಾಮಾಗಿ ಓದಬಹುದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ತುಂಬಾ ಚೆನ್ನಾಗಿ ಸರಳವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿನಲ್ಲಿ ಬರ್ದಿರ್ತಕ್ಕಂಥದ್ದು. ಹಾಗೆ ಸರಳವಾದ ಅರ್ಥಗಳನ್ನು ಸಹ ಒಂದೊಂದು ನಾಮಕ್ಕೂ, ಸಾವಿರ ನಾಮಗಳಿಗೂ ಸಹ ಈ ರೀತಿ ಅರ್ಥಗಳನ್ನ ಹೇಳಿ ಬರ್ದಿರ್ತಕ್ಕಂಥದ್ದು. ಯಾರು ಬೇಕಾದ್ರೂ ಅರ್ಥ ಮಾಡ್ಕೊಳ್ಬೋದು, ಸರಳವಾಗಿರ್ತಕ್ಕಂಥದ್ದು. ಅಂದ್ರೆ ಅರ್ಥ ಸಮೇತ ಇರ್ತಕ್ಕಂಥ ಈ ಒಂದು ಪುಸ್ತಕವನ್ನ ನೀವು ತಗೊಂಡು ಖಂಡಿತವಾಗ್ಲೂ ಇದನ್ನ ಓದುವಂತ ಪ್ರಯತ್ನ ಮಾಡಿ. ಯಾರೆಲ್ಲ ತಪ್ಪಿಲ್ಲದಂತೆ ಓದಬೇಕು, ನಮ್ಗಿದು ಅರ್ಥ ಆಗಬೇಕು ಅಂತ ಅನ್ಕೊಳ್ತಾರೋ ಅವರೆಲ್ಲರೂ ಸಹ ಈ ಪುಸ್ತಕವನ್ನ ತಗೊಂಡು ಖಂಡಿತವಾಗ್ಲೂ ಪಾರಾಯಣವನ್ನ ಮಾಡಬಹುದು. ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಅಮ್ಮನವರ ಮುಖಪುಟವನ್ನ ನೋಡ್ತಾ ಇದ್ದೀರಲ್ಲ, ಈ ಪುಸ್ತಕವನ್ನ ತಗೊಂಡಾಗ ಸ್ವತಃ ಅಮ್ಮನವರೇ ನಿಮ್ಮ ಜೊತೆ ಇದ್ದಂಗೆ, ನಿಮ್ಮ ಮನೇಲಿ ಇದ್ದಂಗೆ ಆಗ್ಬಿಡುತ್ತೆ. ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಇದರಲ್ಲಿ ಲಲಿತಾ ಸಹಸ್ರನಾಮ ಪಠಣೆಯಿಂದ ಆಗ್ತಕ್ಕಂತಹ ಲಾಭಗಳೇನು, ಯಾವಾಗ ಯಾವಾಗ ಓದಬಹುದು, ಪಾರಾಯಣ ಮಾಡೋದ್ರಿಂದ ಏನೆಲ್ಲ ಒಳ್ಳೇದಾಗುತ್ತೆ ಅನ್ನೋ ವಿಚಾರಗಳನ್ನ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಇದು ಈ ಪುಸ್ತಕವನ್ನ ತಗೊಂಡು ನೋಡಿ, ಎಷ್ಟೊಂದು ಜನ ಇದನ್ನ ತಗೊಂಡು ತುಂಬಾ ಒಳ್ಳೇದಾಗ್ತಾ ಇದೆ. ಎಷ್ಟೊಂದು ಜನ ಸಂಕಲ್ಪವನ್ನ ಮಾಡ್ಕೊಂಡು ದೇವಿ ನವರಾತ್ರಿಗಳಲ್ಲಿ ಅಥವಾ ಗೃಹ ಪ್ರವೇಶ ಮಾಡುವಾಗ ಬೇರೆ ಬೇರೆ ರೀತಿಯ ಪುಣ್ಯ ಕಾರ್ಯಗಳನ್ನ, ದೈವ ಕಾರ್ಯಗಳನ್ನ ಮಾಡುವಾಗ ಈ ಪುಸ್ತಕಗಳನ್ನ ತಗೊಂಡು ಇಪ್ಪತ್ತೊಂದು, ನಲವತ್ತೆಂಟು, ನೂರ ಎಂಟು ಈ ರೀತಿ ಸಂಕಲ್ಪವನ್ನ ಮಾಡಿಕೊಂಡು ಹಂಚಿದ್ದೆ ಆದ್ರೆ, ಭಕ್ತರಿಗೆ ಇದನ್ನ ಕೊಟ್ಟಿದ್ದೆ ಆಗಿದ್ದಲ್ಲಿ ತುಂಬಾ ವಿಶೇಷವಾದ ಫಲವನ್ನ ಪಡ್ಕೊಳ್ತಾ ಇದ್ದಾರೆ. ಅಷ್ಟು ವಿಶೇಷವಾಗಿರ್ತಕ್ಕಂಥ ಅಮ್ಮನವರ ಶಕ್ತಿ, ಅಷ್ಟು ವಿಶೇಷವಾದ ಶಕ್ತಿ ಅಮ್ಮನವರದ್ದಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಸಹ ಈ ಪುಸ್ತಕ ತುಂಬಾ ಒಳ್ಳೇದನ್ನ ಮಾಡುತ್ತೆ. ಅಮೆಝಾನ್ ಅಲ್ಲೂ ಸಿಗುತ್ತೆ, ಇದನ್ನ ನೀವು ಆರ್ಡರ್ ಮಾಡಿ ತಗೊಳ್ಬಹುದು. ಸರಳವಾಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿನಲ್ಲಿ ಇರುತ್ತೆ. ಮತ್ತೆ ಈ ಪುಸ್ತಕ ಎಲ್ಲೂ ಹೊರಗಡೆ ಸಿಗೋದಿಲ್ಲ, ಅಮೆಝಾನ್ ಅಲ್ಲಿ ಮಾತ್ರ ಸಿಗುತ್ತೆ. ಇಲ್ಲ ಅಂತರ್ಮನವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂತರ್ಮನದಲ್ಲಿ ಇಲ್ಲ ಅಂತಂದ್ರೆ ಅಮೆಝಾನ್ ಅಲ್ಲಿ ಮಾತ್ರ ಇದು ಸಿಗ್ತಕ್ಕಂಥದ್ದು, ಬೇರೆ ಎಲ್ಲೂ ಸಿಗೋದಿಲ್ಲ. ಹಾಗೆ ಲಲಿತಾ ಸಹಸ್ರನಾಮ ಅರ್ಥ ಸಮೇತ ಸಂಕಲ್ಪ ಸಮೇತ ಅಂತ ಹೇಳಿ ತರಗತಿಗಳನ್ನ ಅಂತರ್ಮನದಲ್ಲಿ ನಾವು ತಗೊಳ್ತಾ ಇದ್ದೀವಿ. ಯಾರಿಗೆ ಯಾವುದೇ ಒಂದು ತೊಂದರೆ ಇದ್ರು, ಏನೇ ಒಂದು ಸಮಸ್ಯೆ ಇದ್ರು ಅದಕ್ಕೆ ಸಂಕಲ್ಪವನ್ನ ಮಾಡಿಸಿ ಅರ್ಥ ಸಮೇತ ಇದನ್ನ ಕಲಿಸ್ಕೊಟ್ಟಾಗ ಎಲ್ಲಾ ರೀತಿಯ ಸಮಸ್ಯೆಗಳು ಪರಿಹಾರ ಇರುತ್ತೆ. ಯಾಕಂದ್ರೆ ಲಲಿತಾ ಸಹಸ್ರನಾಮದಲ್ಲಿ ತುಂಬಾ ವಿಶೇಷವಾದ ಪರಿಹಾರಗಳಿರುತ್ತೆ. ಎಲ್ಲಾ ರೀತಿಯ ಸಮಸ್ಯೆಗಳಿಗೂ, ರೋಗಗಳಿಗೂ, ಬಾಧೆಗಳಿಗೂ, ಕಷ್ಟಗಳಿಗೂ, ವಿಘ್ನಗಳಿಗೂ ಅಮ್ಮನವರ ಈ ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂಥದ್ದು. ಇದು ಗೌಪ್ಯದಲ್ಲಿ ಗೌಪ್ಯ. ಇಂತಹ ಲಲಿತಾ ಸಹಸ್ರನಾಮದಲ್ಲಿ ಏನಿಲ್ಲ ಅಂತ ಹೇಳೋದಾದ್ರೆ ಎಲ್ಲವೂ ಇದೆ.
ಯಾರಿಗೇನು ಬೇಕೋ ಎಲ್ಲವೂ ಇದೆ, ಯಾರಿಗೇನು ಬೇಕೋ ಅದನ್ನು ಹಾರಿಸ್ಕೊಳ್ಬಹುದು. ಹೇಳೋದ್ರಿಂದನೇ ಎಷ್ಟೋ ಒಳ್ಳೇದಾಗ್ಬಿಡುತ್ತೆ. ಇನ್ನು ಅರ್ಥ ಸಮೇತ ತಗೊಂಡಾಗ, ಅಂದ್ರೆ ಅರ್ಥವನ್ನ ತಿಳ್ಕೊಂಡು ಗೂಢಾರ್ಥಗಳನ್ನ ತಿಳ್ಕೊಂಡು ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕ್ಷಾತ್ ಲಲಿತಾ ಪರಮೇಶ್ವರ ಸ್ವರೂಪನೇ ಅವ್ರಾಗ್ಬಿಡ್ತಾರೆ. ಆ ಕುಟುಂಬ ಅಷ್ಟು ಸೌಖ್ಯವಾಗಿರುತ್ತೆ. ಆ ತಾಯಿ ಆ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರ್ತಾಳೆ. ಯಾವ ಒಂದು ತೊಂದರೆಗಳಿಗೂ ಆಕೆ ಅವಕಾಶ ಮಾಡಿಕೊಡೋದಿಲ್ಲ. ಸೊ ಅಂತಹ ಅದ್ಭುತವಾದ ಶಕ್ತಿ ಲಲಿತಾ ಸಹಸ್ರನಾಮದಲ್ಲಿದೆ. ಲಲಿತಾ ಸಹಸ್ರನಾಮನ ಕಲಿಬಹುದು, ಅರ್ಥ ಸಮೇತ ಕಲಿಬಹುದು, ಸಂಕಲ್ಪ ಸಮೇತ ಕಲಿಬಹುದು. ಹಾಗೆ ಈ ಪುಸ್ತಕವನ್ನ ತಗೊಂಡು ಅದನ್ನ ಮನೆಯಲ್ಲಿ ಪಾರಾಯಣ ಸಹ ಮಾಡ್ಕೊಳ್ಬಹುದು ತಪ್ಪಿಲ್ಲದಂತೆ. ಒಂದು ಸಲ, ಎರಡು ಸಲ, ಹತ್ತು ಸಲ ತಪ್ಪು ಮಾಡಿ ಪಾರಾಯಣ ಮಾಡ್ಬೋದು, ಆದ್ರೆ ಹನ್ನೊಂದನೇ ಸಲ ಮಾಡಬಾರ್ದು. ದೇವಿ ಕ್ಷಮಿಸ್ತಾರ ಅನ್ನೋದಾದ್ರೆ ಖಂಡಿತ ಕ್ಷಮಿಸ್ತಾರೆ. ಆದ್ರೆ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾ ಇದ್ರೆ ಆ ತಪ್ಪಿನ ಅರ್ಥ ಏನಿರುತ್ತೋ ಆ ಅನುಭವನ ಪಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಶುದ್ಧವಾಗಿ ತಪ್ಪಿಲ್ಲದಂತೆ ಹೇಳ್ಬೇಕು ಅಂತ ಹೇಳೋದು ಬಿಟ್ರೆ ಯಾರು ಹೆಂಗ್ ಬೇಕಾದ್ರೂ ಹೇಳ್ಬೋದು, ಶುದ್ಧವಾಗೂ ಸಹ ಹೇಳ್ಬೋದು. ಆದರೆ ತಪ್ಪಿಲ್ಲದಂತೆ ಹೇಳೋದ್ರಿಂದ ಆಗುವ ಅನುಭವಗಳು, ಆಗತಕ್ಕಂತಹ ಒಳ್ಳೇದು ಸಾವಿರ ಸಾವಿರ. ತಪ್ಪು ಮಾಡಿ ಹೇಳಿದ್ರೆ ಅದಕ್ಕೆ ಅನರ್ಥಗಳಾಗುತ್ತೆ, ತೊಂದರೆಗಳಾಗುತ್ತೆ, ಅದರಂತೆ ಜೀವನನೂ ಇರುತ್ತೆ. ಹಾಗಾದ್ರೆ ತಪ್ಪು ಹೇಳ್ಬೇಕಾ ಸರಿ ಹೇಳ್ಬೇಕಾ ಅನ್ನೋದು ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ದೇವರು ಎಲ್ಲವನ್ನ ನೋಡ್ತಾ ಇರ್ತಾರೆ. ಪದೇ ಪದೇ ಮಕ್ಕಳು ತಪ್ಪು ಮಾಡಿದ್ರು ಯಾವ ತಂದೆ ತಾಯಿನೂ ಕ್ಷಮಿಸೋದಿಲ್ಲ. ಹಾಗೆ ಪರಮೇಶ್ವರಿಯು ಸಹ ಒಂದ್ ಹತ್ತಾರು ಸಲ ತಪ್ಪು ಹೇಳಿದ್ರೆ ಮಕ್ಕಳು ಅಂತ ಕ್ಷಮಿಸ್ತಾರೆ. ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅದರಂತೆ ಅವರ ಜೀವನ ಇರುತ್ತೆ. ಒಳ್ಳೆ ರೀತಿನಲ್ಲಿ ನಾಮಗಳನ್ನ ಒಳ್ಳೆ ರೀತಿನಲ್ಲಿ ಹೇಳ್ತಾ ಇದ್ರೆ ಒಳ್ಳೇದೇ ಆಗುತ್ತೆ. ಅದಕ್ಕೆ ಅಪಾರ್ಥ ಬರೋ ರೀತಿನಲ್ಲಿ ಹೇಳ್ತಾ ಇದ್ರೆ ಅದರಂತೆ ಆ ಜೀವನ ನಡೀತಾ ಇರುತ್ತೆ. ಅದಕ್ಕೆ ಸರಿಯಾದ ರೀತಿನಲ್ಲಿ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡಿ, ಇಲ್ಲ ಕಲಿಯುವಂತ ಪ್ರಯತ್ನವನ್ನಾದರೂ ಮಾಡಿ, ಅದು ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ನವರಾತ್ರಿಯಲ್ಲಿ ನಾನು ಇಪ್ಪತ್ತೊಂದು ಪುಸ್ತಕ ತಗೊಂಡು ಹಂಚಿದೆ ಗುರುಮ.
ಹ್ಮ್.
ಅದಾಗಿದ್ಮೇಲೆ ನಾನ್ ನಮ್ಮ ಮಗಳ್ದು ಮದ್ವೆ ಸೆಟ್ ಆಗಿದ್ದು ಗುರುಮ. ಅವಾಗ ತನಕ ಬೇಕು ಬೇಡ ಬೇಕು ಬೇಡ ಅನ್ನೋದ್ರಲ್ಲೇ ಇತ್ತು.
ಗುರುಮ, ಆಕ್ಚುಲಿ ನೀವ್ ಹೇಳ್ಕೊಡ್ತಾ ಇರೋದ್ ಪ್ರತಿಯೊಂದು ಚೆನ್ನಾಗೇ ಇದೆ. ಜೀವನಕ್ಕೆ ಉಪಯೋಗ ಆಗೋ ಪ್ರತಿಯೊಂದು ವಿಷಯ ನಾನ್ ತಿಳ್ಕೊಂತಾ ಇದ್ದೀನಿ ಆಕ್ಚುಲಿ ಇಲ್ಲಿಗ್ ಬಂದ್ಮೇಲೆ. ಅದಕ್ ನಿಮಗೆ ಫಸ್ಟ್ ಧನ್ಯವಾದ, ಅದಕ್ಕೂ ಮೇಲೆ ಅಮ್ಮನ್ಗೆ ಧನ್ಯವಾದ ಹೇಳ್ಬೇಕು. ನಮ್ದು ಯಾವ್ದೋ ಒಂದ್ ಕಾಲದ ಅದೃಷ್ಟ ಇದ್ರೇನೆ ಇಲ್ಲಿ ಕೂತ್ಕೊಳಕ್ ಆಗೋದು, ಕಲಿಯಕ್ ಆಗೋದು. ಮೂರ್ ದಿವ್ಸ ಆಯ್ತು ಗುರುಮ ಸರ್ಜರಿ ಆಗಿ. Within a span of ten days ಅಮ್ಮನವ್ರು ಕೊಟ್ಟಿರೋ ಶಕ್ತಿ ಇನ್ನ ಅದಕ್ಕಿಂತ ಇನ್ನೇನ್ ಬೇಕು ಗುರುಮ? ಅಲ್ಲ, ಪಾಸಿಟಿವ್ ಎನರ್ಜಿ ಇಲ್ಲ ಅಂದ್ರೆ ನಾವು ಕೂರಕ್ಕಾಗತ್ತ? ಖಂಡಿತ ಇಲ್ಲ. ಇದು ನನ್ನ ಅನುಭವ.
ಅದೇ ತಪ್ಪು ಹೇಳ್ತಾ ಇದ್ದೆ, ಆದ್ರೆ ತಪ್ಪು ಹೇಳ್ತೀನಿ ಅಂತ ನನಗ್ ಅನಸ್ತಾ ಇರ್ಲಿಲ್ಲ. ನಾನ ಹೇಳ್ತೀನಿ ಏನೋ ಅನ್ಕೊಂಡ್ ಆ, ಅಂತಿದ್ದೆ ಗುರುಮಾ ನಾನು.
ಹ್ಮ್.
ತುಂಬಾ ಆ, ಅಕ್ಷರಗಳಲ್ಲಿ ಬಹಳ ವ್ಯತ್ಯಾಸ ಇದೆ ಗುರುಮ. ನಾವ್ ಹೇಳುದಕ್ಕೂ ನೀವ್ ಹೇಳ್ಕೊಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಕಲಿತ್ ಹೇಳಿದ್ರೆ ಚೆನ್ನಾಗಿರುತ್ತೆ ಗುರುಮ. ಕಲಿಬೇಕು, ಕಲಿತ ಹೇಳಿದ್ರೇನ ಚೆನ್ನಾಗಿರುತ್ತೆ. ನಾವ್ ಹೇಳುದಕ್ಕೂ ನಾವ್ ಮಾ- ಅದರೊಳಗ್ ಏನ್ ಬರ್ದಿರ್ತಾರ ಅದಷ್ಟ ನಾವ್ ಅದ ಏನು ಗೊತ್ತಾಗಲ್ಲ ನಮ್ಗ್. ಒತ್ತಕ್ಷರ ಎಲ್ಲೈತಿ, ದೀರ್ಘ ಎಲ್ಲೈತಿ, ಎಲ್ಲಿ ನಿಲ್ಬೇಕು, ಏನ್ ಕೂಡಿಸ್ಕೊಂಡ್ ಹೇಳ್ಬೇಕು ಗೊತ್ತಾಗಲ್ಲ. ಅದೆಲ್ಲಾ ನಾವ್ ಕೂಡಿಸಿ ಹೇಳಿದಾಗ ಒಂಥರ ನಮಗೂ ಅನುಭವ ಆಗತ್ತೆ. ಹಿಂಗ್ ಹೇಳಿದ್ರ ಚೆನ್ನಾಗಿರತ್ತಲ್ಲ ಅನ್ ಅನ್ಸತ್ತೆ ಗುರುಮ.
ನನ್ಗೆ ತುಂಬಾ ಆಸೆ ಇತ್ತು, ಆ ನಾನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು ನನ್ಗೆ ಲಲಿತಾ ಸಹಸ್ರನಾಮವನ್ನ. ಆಮೇಲೆ ಯಾವಾಗ್ಲೂ ಅನ್ಕೊಂತ ಇದ್ದೆ, ಹ್ಮ್ ನಂಗೆ ಹೇಳ್ಬೇಕು ಲಲಿತಾ ಸಹಸ್ರನಾಮ. ಆಮೇಲೆ ಯಾವಾಗ್ಲೂ ಅದೊಂದು ಇಚ್ಛೆ ಇತ್ತು ನನ್ಗೆ, ಆ ಇಲ್ಲ ದೇವ್ರು ನಾನ್ ಲೈ ಲಲಿತಾ ಸಹಸ್ರನಾಮವನ್ನ ಹೇಳ್ಬೇಕು ಅಂತ. ಸೊ ಅದು ನಿಮ್ ಮೂಲಕ ನನ್ಗೆ ಅದು ಭಾಗ್ಯ ನಂಗೆ ಸಿಕ್ಕಿದೆ. ಮಿಸ್ ಮಾಡಕ್ ನಂಗೆ ಇಷ್ಟ ಇರ್ಲಿಲ್ಲ. ನೀವೇನ್ ಹೇಳ್ತಾ ಇದ್ರಲ್ವಾ, and every day it's a teaching. Every day ನಾವು ದಿನದಲ್ಲಿ ಏನೋ ಅನ್ಕೊಂಡಿರ್ತೀವಿ, but then you come and you ನಿಮ್ ಮೂಲಕ ದೇವಿ ನಮ್ಗೆ ಒಂಥರ ಮೆಸೇಜ್ ಕೊಟ್ಟಂಗಿರುತ್ತೆ. So every day I am very thankful to God and ನಮ್ ಗುರುಗಳು ನೀವು ಗುರುಮ. So I feel very blessed to see you every day. You are a medium to reach God. ಆಮೇಲೆ ನಿಮ್ಮಲ್ಲೇ I I see that energy in you, so I feel very blessed. ನೀವ್ ಯಾವಾಗ ಅದನ್ನ ಹೇಳ್ಕೊಡ್ತೀರಾ, ಆಮೇಲೆ ನಾವ್ ಅದನ್ನ ಯಾವಾಗ ರಿಪೀಟ್ ಮಾಡ್ತೀವಲ್ಲ, ಅದು ಗೊತ್ತಿಲ್ಲ, I think ಅದೇನೋ ಒಂದು ಶಕ್ತಿ ಇದೆ ಗುರುಮ. We say it correctly. ಅದೇ ನಾವೇ ಅದನ್ನ ಓದ್ಕೊಂಡು ಹೇಳಕ್ಕೆ ಟ್ರೈ ಮಾಡಿದಾಗ ಅದೇನೋ ಅಷ್ಟು ಸರಿಯಾಗಿ ಬರಲ್ಲ. ಬಟ್ ನೀವು ಹೇಳ್ಕೊಟ್ಟು ನಾವ್ ಅದ್ ರಿಪೀಟ್ ಮಾಡಿದಾಗ ಅದು I think ಅದು ನಮ್ಮ ಇದರಲ್ಲಿ ಸರಿಯಾಗಿ I think it gets ingrained in us. So I think ಅದು ಶಕ್ತಿ ಇದೆ ಗುರುಮ, I feel. ನೀವೇನ್ ಅದ್ ಹೇಳ್ತೀರಲ್ವಾ, it's not just about the teaching. ನೀವ್ ಕಲ್ಸ್ಬಿಟ್ಟು ಹೋಗಲ್ಲ, ಆ ನೀವು ಒಂದು ಬುದ್ಧಿ ಮಾತು ಹೇಳ್ತೀರಾ ಅಂಡ್ ಒಂದ್ ಮೆಸೇಜ್ ಇರುತ್ತೆ ಗುರುಮ. Anything that you say has a message, deep message. So ಅದನ್ನ ಅನ್ವಯಿಸ್ಕೊಳಕ್ಕೆ ಲೈಕ್ ಅಂದ್ರೆ ಎವ್ರಿ ಡೇ ಅದು ಬ್ಯಾಕ್ ಆಫ್ the mind ಅದು ಪ್ಲೇ ಆಗುತ್ತೆ. ಓ, ಈ ತರ ಹೇಳಿದ್ರಲ್ಲ ಗುರುಮ, ಎಸ್ ಅನ್ನೋಯಿಂಗ್ಲಿ ನನ್ ಕಡೆನ ಮಿಸ್ಟೇಕ್ ಆಗ್ತಿರ್ಬೋದು, ಬಟ್ ನೀವೊಂದ್ ಮಾತ್ ಹೇಳಿದಕ್ಕೆ oh I have that somebody is watching over me ಹಂಗ ಅನ್ಸುತ್ತೆ ಗುರುಮ. Those words, so I correct myself, oh I should not behave like this, ಇದು ಕರೆಕ್ಟ್ ಅಲ್ಲ. ಸೊ ಅದು ಒಂದು spiritual ಇನ್ಕ್ಲಿನೇಷನ್ ಬಂದ್ಬಿಟ್ಟಿದೆ ಗುರುಮ.
ನಮಸ್ತೆ ಗುರು.
ಹೌದು, ನಮ್ ಫಸ್ಟ್ ಟೈಮ್ ಬರುವಾಗ ನಂಬಿರ್ಲಿಲ್ಲ ನಾನು. ತುಂಬಾ ಜಗಳಾಡಿದ್ದೆ, ಎಷ್ಟ್ ಕಡೆ ಕರ್ಕೊಂಡ್ ಹೋಗಿದೀಯಾ, ಎಷ್ಟ್ ಕಡೆ ಮಾಡಿದೀಯಾ ನನ್ ಮಗಳಿಗೆ, ಮತ್ತೊಂದ್ ಕಡೆ ಕರ್ಕೊಂಡ್ ಹೋಗ್ತೀಯ ಅಂತ ತುಂಬಾ ವಾದ ಮಾಡಿದ್ದೆ ಅವತ್ತು. ಆದ್ರೆ ಹೋಗ್ತಾ ಹೋಗ್ತಾ ಒಂದ್ ಎರಡ್ ಮೂರ್ ಸಿಟ್ಟಿಂಗ್ ಆದ್ಮೇಲೆ ಅದ್ ನನ್ಗೆ ಅನುಭವ ಆಗ್ತಾ ಬಂತು. ತುಂಬಾ ರಿಲ್ಯಾಕ್ಸ್ ಆಗೋದು, ನಂಬ್ತಾ ಇರ್ಲಿಲ್ಲ, ಎಲ್ಲನೂ ನಂಬ್ದೆ, ದೇವ್ರನ್ನ ನಂಬ್ತಾ ಇರ್ಲಿಲ್ಲ, ದೇವ್ರ ದೀಪ ಹಚ್ತಾ ಇರ್ಲಿಲ್ಲ, ದೇವ್ರ ಮನೆಗೆ ಹೋಗ್ತಾ ಇರ್ಲಿಲ್ಲ. ಅದೆಲ್ಲ ಒಂದ್ ಬೈ ಒನ್ ಶುರು ಮಾಡ್ತಾ ಬಂದೆ. ಆಮೇಲೆ ನಿಮ್ಮ ಮೇಲೂ ತುಂಬಾ ಗೌರವ, ಒಂದಿದು ಆ ಭಾವನೆ ತುಂಬಾನೇ ಬಂತು. ನಮ್ಮ ನೀವೇ ಅಯ್ಯೋ ಏನೋ ಹೇಳ್ತಾರೆ ಏನೋ ಮಾಡ್ತಾರೆ ಎಲ್ರೂ ತರಾನೇ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಎಷ್ಟೋ ಕಡೆಗೆ ಹೋಗಿದೀವಿ, ಎಷ್ಟೋ ಮಾಡಿದೀವಿ, ಯಾವುದೂ ಆಗಿಲ್ಲ, ಇದು ಅದೇ ತರಾನೇ ಇರ್ಬೋದು ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಹೋಗ್ತಾ ಹೋಗ್ತಾ ನನ್ಗೆ ಅನುಭವ ಆಗ್ತಾ ಬಂತು. ನಿಮ್ ಮೇಲೆ ಆ ನಂಬಿಕೆ ವಿಶ್ವಾಸ ತುಂಬಾನೇ ಬಂತು. ನೀವ್ ಏನೇ ಹೇಳಿದ್ರು ಅದ್ರಲ್ಲಿ ಆ ಒಂದು ಇರುತ್ತೆ, ಅದನ್ನ ಮಾಡ್ಲೇಬೇಕು ನಾವು, ಅದನ್ನ ಮಾಡಿದ್ರೆ ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ. ಆ ಲಲಿತಾ ದೇವಿ ಸಹಸ್ರನಾಮದಿಂದ ನನ್ಗೆ ಒಳ್ಳೆ ಆನ್ಲೈನ್ ಅಲ್ಲಿ ಏನ್ ಅಷ್ಟೊಂದ್ ಇರುತ್ತೆ ಅಂತ ನಂಬಿರ್ಲಿಲ್ಲ ನಾನು. ಆದ್ರೆ ಇವಾಗ ಅದೆಲ್ಲ ಅನುಭವ ಆಗಿದೆ ನನ್ಗೆ. ಅನುಭವ ಆಗಿ ತುಂಬಾ ಒಳ್ಳೇದಾಗ್ತಾ ಇದೆ. ಆದ್ರೆ ಇನ್ ಹೋಗ್ತಾ ಹೋಗ್ತಾ ಚೆನ್ನಾಗ್ ಆಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ. ನಿಮ್ ಮೇಲೆ ಆ ನಂಬಿಕೆ ಇದೆ. ಆಮೇಲೆ ತುಂಬಾ ಚೆನ್ನಾಗಿನೇ ನಡ್ಸ್ಕೊಡ್ತೀರಾ ಎಲ್ಲಾ ಕ್ಲಾಸ್ಗಳನ್ನ, ತುಂಬಾ ಅರ್ಥಗರ್ಭಿತವಾಗಿರುತ್ತೆ ನೀವ್ ಹೇಳೋದ್ರಲ್ಲಿ ಒಂದೊಂದು ವಿಷಯದಲ್ಲೂ. ತುಂಬಾ ಒಳ್ಳೇದಾಗ್ತಾ ಇದೆ. ಇನ್ನೂ ಒಳ್ಳೇದಾಗ್ಲಿ ನಿಮ್ಮಿಂದ ನಮ್ಗೆ.
ನಮ್ಮಮ್ಮ ಹೇಳಿದ್ರು ಬುಕ್ ತಗೊಂಬಂದು ಪೂಜೆ ಮಾಡು ಒಳ್ಳೇದಾಗತ್ತೆ ಅಂತ. ಆ ನಾನ್ ಬುಕ್ ತಗೊಂಬಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಕ್ ಶುರು ಮಾಡಿದ್ಮೇಲೆ ನಾನ್ ದೇವ್ರನ್ ಕೇಳ್ಕೊಂಡೆ, ನಿಮ್ಮ ಆಶೀರ್ವಾದದಿಂದಾನೇ ನಾನ್ ಗುರು ಮಾತ್ರ ಕಲಿಬೇಕು ಅಂತ. ಅದು ಅದ್ ಹೆಂಗೆ ನಂಗೆ ಆಶೀರ್ವಾದ ಸಿಕ್ತೋ ಗೊತ್ತಿಲ್ಲ, ನಿಮ್ ಕ್ಲಾಸಿಗೆ ಸೇರ್ಕೊಂಡೆ. ನಮ್ಮಮ್ಮ ಹೇಳೋರು ಮುಂಚೆನೆ ಕ್ಲಾಸಿಗೆ ಮುಂಚೆನೆ ಒಂದ್ ಐದ್ ಶ್ಲೋಕ ನೀನ್ ಪ್ರಾಕ್ಟೀಸ್ ಮಾಡು ಅಂತ. ನಾನ್ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಅದ್ ನಮಗ್ ಬರ್ತಾನೆ ಇರ್ಲಿಲ್ಲ. ಏನೋ ಒಂದ್ ತಪ್ಪು, ಒಂದ್ ಒತ್ತು, ಒಂದ್ ದೀರ್ಘ, ಏನೋ ಒಂದು. ಬಟ್ ನೀವ್ ಹೇಳ್ಕೊಟ್ಟ ಮೇಲೆ ನಾವು ಹೇಳೋದಕ್ಕೆ ಎಷ್ಟು ಸುಲಭ, ಇದು ಹೆಂಗ್ ಎಷ್ಟು ಸುಲಭವಾಗಿ ಬಂದ್ಬಿಡ್ತಿವಾಗ ಅನ್ನೋಕೆ ಶುರು ಆಯ್ತು. ಆಮೇಲೆ ನಂಗೆ ತುಂಬಾ ಖುಷಿ ಇದೆ, ನಮ್ಗೆ ತುಂಬಾ ಒಳ್ಳೇದಾಗಿದೆ, ನಾನಿವಾಗ ಖುಷಿಯಾಗಿದ್ದೀನಿ. ಸೊ thank you ಗುರುಮ.
ನಾನು ಇಲ್ಲಿ ಸೇರ್ಬೇಕಂದ್ರೆ ಒಂದ್ ಎರಡ್ ವರ್ಷದಿಂದ ನೋಡ್ತಾನೆ ಇದ್ದೆ, ನಿಮ್ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಒಂದೆರಡ್ ಸಲ ನಿಮ್ ಹತ್ರ ಮಾತಾಡಿ ಆಮೇಲೆ ಹೋದ್ ವರ್ಷ ಸೇರ್ಕೊಂಡೆ ಗುರುಮ. ನನ್ ಮಗಳ ವಿಷಯಕ್ಕೆ, ಮದ್ವೆ ವಿಷಯಕ್ಕೆ ಸಂಕಲ್ಪ ಮಾಡಿದ್ದೆ. ತುಂಬಾ ಒಳ್ಳೇದಾಗಿದೆ ಗುರುಮ. ಎಲ್ಲ ಮನೆಯಲ್ಲೂ ಅಷ್ಟೇ. ನನ್ಗಂತೂ ಒಂದ್ ಖುಷಿ ಅಂದ್ರೆ ಒಳ್ಳೆ ಮನೆ ಸಿಕ್ತು ಅಂತ ಅವಳಿಗೆ, ಅಮ್ಮನವರಿಂದ ನಿಮ್ಮಿಂದ. ಮುಂಚೆ ಎಲ್ಲ ತುಂಬಾ ಒಂಥರ ಕೋಪ ಮಾಡ್ಕೊಂಡು ಒಂಥರ ಮಾತಾಡ್ಬಿಡ್ತಾ ಇದ್ದೆ ಗುರುಮ, ಅದೆಲ್ಲ ಬಿಟ್ಟಿದೀನಿ ಇವಾಗ. ಪುಣ್ಯ ಮಾಡಿದೀವಿ ನಾವೆಲ್ಲ. ಇದೆಲ್ಲ ಕಲ್ತ್ಕೋಬೇಕು, ನಿಮ್ಮಿಂದ ಕಲ್ತ್ಕೋಬೇಕು ಅಂದ್ರೆ ತುಂಬಾ ಪುಣ್ಯ ಮಾಡಿದೀವಿ ಗುರುಮ. ನೀವ್ ಹೇಳ್ಕೊಟ್ರೇನೆ ಅದು ಅಷ್ಟು ನೀಟಾಗಿ ಬರೋದು ಗುರುಮ, ಇಲ್ಲ ಅಂದ್ರೆ ಅದು ಎಲ್ಲ ಅಷ್ಟು ನೀಟಾಗಿ ಬರಲ್ಲ ಗುರುಮ. ಅಂತರ್ಮನದಲ್ಲಿ ಕಲ್ತ್ರೇನೆ ಒಳ್ಳೇದು. ನಮ್ಮನೆಯವರು ನೀನ್ ಇಲ್ ಸೇರ್ಕೋ ಅಲ್ ಸೇರ್ಕೋ ಅಂತ ತುಂಬಾ ಇದ್ ಮಾಡ್ತಾ ಇದ್ರು. ನಾನ್ ಸೇರಿದ್ರೆ ಅಂತರ್ಮನಕ್ಕೆ ಸೇರೋದು ಅಂತ ಸೇರ್ದೆ ಗುರುಮ. ನಮ್ ಮಕ್ಳಿಗೆಲ್ಲ ನಿಮ್ ಹತ್ರ ಕಲಿಸ್ಬೇಕು ಅಂತ ಇನ್ನ ತುಂಬಾ.
ಸೊ ಒಂದು
ನವರಾತ್ರಿಯಲ್ಲಿ ನಾನು ಇಪ್ಪತ್ತೊಂದ್ ಪುಸ್ತಕ ತಗೊಂಡು ಹಂಚಿದೆ ಗುರುಮ.
ಹ್ಮ್.
ಅದಾಗಿದ್ಮೇಲೆ ನಾನ್ ನಮ್ ಮಗಳ್ದು ಮದ್ವೆ ಸೆಟ್ ಆಗಿದ್ದು ಗುರುಮ. ಅವಾಗ ತನಕ ಬೇಕು ಬೇಡ ಬೇಕು ಬೇಡ ಅನ್ನೋದ್ರಲ್ಲೇ ಇತ್ತು.